Kannada Rajyotsava ಇಲ್ಲಿ ನೆರವೇರುತ್ತೆ ಅಂತಂದ್ರೆ ಆಶ್ಚರ್ಯ ಆಗ್ಬೋದು. ಬಹಳಷ್ಟು ವರ್ಷಗಳಿಂದ ಈ ಪ್ರದೇಶದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗಿರಲಿಲ್ಲ. ಬೇರೆ ಬೇರೆ ಕಾರ್ಯಕ್ರಮಗಳು ಆಗ್ತಾ ಇರುತ್ತೆ, ರಾಜ್ಯೋತ್ಸವ ಕಾರ್ಯಕ್ರಮ ಆಗೇ ಇರಲಿಲ್ಲ. ಈ ಕಾರ್ಯಕ್ರಮ ಆಗಬೇಕು ಅಂತಂದ್ರೆ ಈ ಕಾಂಪ್ಲೆಕ್ಸಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಬ್ದುಲ್ ಕಲಾಂ ಸಾಹೇಬ್ರವರ ಹೆಸರಿನಲ್ಲಿ ಒಂದು ಚಾರಿಟಬಲ್ ಟ್ರಸ್ಟ್ ಮಾಡಿ ನಡೆಸ್ತಾ ಇರ್ತಕ್ಕಂಥ ಮೊಹಮ್ಮದ್ ಅಮೀನ್ ಮತ್ತು ಅವ್ರ ಸ್ನೇಹಿತರಾದಂಥ ಗಫೂರ್ ಅವರು, ಜೊತೆಗೆ ಈ ಬಡಾವಣೆಯಲ್ಲೇ ಈ ಒಂದು ವಿಭಾಗದಲ್ಲೇ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸುನೀಲ್, ಜೊತೆಗೆ ಏಷ್ಯನ್ ಪೇಂಟ್ ನಡೆಸ್ತಾ ಇರ್ತಕ್ಕಂಥ ನಿಂಗೇಗೌಡರು, ಅದ್ರ ಪಕ್ಕದಲ್ಲೇ ಮೆಡಿಕಲ್ ಶಾಪ್ ನಡೆಸ್ತಾ ಇರ್ತಕ್ಕಂಥ ಗೋವಿಂದ ಸ್ವಾಮಿ, ಅದ್ರ ಪಕ್ಕದಲ್ಲೇ ಇರ್ತಕ್ಕಂಥ ಸಂದೀಪ್, ಜೊತೆಗೆ ಗಯಾಜ್ ಅಹಮದ್ ಮತ್ತು ವೆಂಕಟೇಶ್, ಇವೆಲ್ಲ ಸೇರ್ಕೊಂಡು ಸ್ನೇಹಿತರನ್ನ ಕಲೆಕ್ಟ್ ಮಾಡಿಕೊಂಡು ಹಿಂದೂ ಮುಸ್ಲಿಂ ಎಲ್ಲ ಒಟ್ಟಾಗಿ ಸೇರ್ಕೊಂಡು ಇವತ್ತು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾದಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಬಾಂಧವರು ಕೂಡ ಮೈಕ್ ಇಟ್ಕೊಂಡು ಹಾಡು ಹೇಳ್ತಾರೆ, ಕನ್ನಡ ಬಾಂಧವರು ಕೂಡ ಹಾಡು ಹೇಳ್ತಾರೆ. ಎಲ್ಲರಿಗೂ ಇಂಪಾಗಿ ಕೇಳಿಸ್ತಕ್ಕಂಥ ಹಾಡನ್ನ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಈ ವರ್ಷ ಪ್ರಾರಂಭ ಮಾಡಿದ್ದಾರೆ. ಇನ್ನು ಮುಂದಿನ ವರ್ಷಗಳಲ್ಲೂ ಕೂಡ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀಲಿ, ಈ ಪ್ರದೇಶದಲ್ಲಿ ಜನಗಳಲ್ಲಿ ರಾಜ್ಯೋತ್ಸವದ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿ ಮೂಡಲಿ ಅಂತ ಕೇಳ್ಕೊಳ್ತಾ, ಉದಯಗಿರಿ ಪ್ರದೇಶದಲ್ಲಿ ಒಂದು ಕನ್ನಡ ಸಂಘ ಇದೆ. ಬಹಳಷ್ಟು 40 ವರ್ಷಗಳಿಂದ ಕನ್ನಡ ಸಂಘ ಕಾರ್ಯಕ್ರಮ ಮಾಡ್ತಾ ಇದೆ. ಮೈಸೂರು ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಡ್ಡಿಕೆರೆ ಗೋಪಾಲ್ರವರು ಆ ಸಂಘದ ಅಧ್ಯಕ್ಷರಾಗಿದ್ದಾರೆ. ಮೊನ್ನೆ ವೆಂಕಟೇಶ್ ಅವರು ಕಾರ್ಯದರ್ಶಿ ಆಗಿದ್ದಾರೆ. ಕೊಳ್ಳೇಗಾಲ ರಾಜುರವರು ಖಜಾಂಚಿ ಆಗಿದ್ದಾರೆ. ಬಹಳಷ್ಟು ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬಂದಿದ್ದಾರೆ. ಅದರಷ್ಟೇ ಚೆನ್ನಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಈ ಪ್ರದೇಶದಲ್ಲಿರ್ತಕ್ಕಂಥ ಅಂಗಡಿ ಮುಂಗಟ್ಟಿನವರು, ಕಾಂಪ್ಲೆಕ್ಸ್ ಅವರು ಎಲ್ಲ ಸೇರ್ಕೊಂಡು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮ ಮತ್ತಷ್ಟು ಪ್ರಚಾರಕ್ಕೆ ಬರಲಿ, ಮೈಸೂರು ನಗರದಲ್ಲಿ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಇದಾಗಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಂತ ಎಲ್ಲ ಸ್ನೇಹಿತರಿಗೆ, ಮಾಧ್ಯಮದವರಿಗೆ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸಿ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ಈ ಪ್ರದೇಶದಲ್ಲಾಗಲಿ ಅಂತ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಬೆಂಗಳೂರು ನಗರದ ಕಮರ್ಷಿಯಲ್ ಸ್ಟ್ರೀಟ್ ಎಷ್ಟು ಬ್ಯುಸಿಯಾಗಿರುತ್ತೋ ಮೈಸೂರಿನ ಉದಯಗಿರಿ ರಸ್ತೆ ಅಷ್ಟೇ ಬ್ಯುಸಿಯಾಗಿರುತ್ತೆ. ಇಂಥ ಪ್ರದೇಶದಲ್ಲಿ ಒಂದು ರಾಜ್ಯೋತ್ಸವ ಆಗುತ್ತೆ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಆಶ್ಚರ್ಯ, ಸಂತೋಷ. ಈ ಸಂತೋಷ ಮತ್ತೆ ಮತ್ತೆ ಆಗಲಿ, ಎಲ್ಲ ಸ್ನೇಹಿತರು ಕನ್ನಡ ಅಭಿಮಾನ ಬೆಳಗಲಿ, ಕನ್ನಡ ಅಭಿಮಾನ ಬೆಳೆಯಲಿ ಅನ್ನೋ ಒಂದು ಕನ್ನಡ ಆಶಯವನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ, ಕನ್ನಡ ತಾಯಿ ಭುವನೇಶ್ವರಿ ಆಶೀರ್ವಾದ ಮಾಡಲಿ ಅಂತ ಕೋರ್ಕೊಳ್ತಾ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
No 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 sir, ಈಗ ಉದಯಗಿರಿಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಏನು ಹೇಳಕ್ಕೆ
ಹೇಳಿ ಸರ್.
ಹಿಂಗೆ ಈ ಕಡೆ ಬಂದ್ಬಿಡಿ.
ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು ಈ ನಡೀತಾ ಇರೋದು ಈ ದೇಶದಲ್ಲಿ ವಾತಾವರಣ ಹೆಂಗಿದೆ, ಇದಕ್ಕೆ ಒಂದು ಉತ್ತರ ಇದು. ನಾವು ದೇಶದಲ್ಲಿ ಎಲ್ಲ ಜಾತಿ ವರ್ಗದವರು ಯಾವ ಥರ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಲಕ್ಷಾಂತರ ಜನನ ಬ್ರಿಟಿಷ್ ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯ ನಡೆಸಿ ಯಾವ ಥರ ನಾವು ನಮ್ಮ ಹಿರಿಯವರು ಯಾವ ಥರ ನಮ್ಮ ಬಲಿದಾನ ಕೊಟ್ಟು ಮನೆ ಮಠ ಜೀವ ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತ ದಲಿತರು ಎಲ್ಲ ಸೇರಿ ಈಗ ನಾವು ಇವತ್ತು ಸ್ವಾತಂತ್ರ್ಯನ ತಗೊಬಂದು ನಮ್ಮ ದೇಶಕ್ಕೆ ಕೊಟ್ಟಿದ್ದೀವಿ ನಮ್ಮ ಹಿರಿಯವರು. ಈಗ ಏನಪ್ಪ ಅಂದರೆ ಯಾರು ಕಿಡಿಗೇಡಿಗಳು ಆಗದೇ ಇರೋರು ಅದು ಬಂದು ಏನನ ವಿಷಯ ಬೀಜನ ಬಿದ್ದಕ್ಕೆ ನೆಟ್ಟವ್ರೆ. ಆದರೆ ನಾವು ಇವತ್ತು ನಮ್ಮ ಡಾಕ್ಟರ್ APJ Abdul Kalam mission charitable ವತಿಯಿಂದ ನಮ್ಮ ಹಿಂದೂ ಮುಸ್ಲಿಂ ಇವತ್ತು ಸೇರಿ ಉದಯಗಿರಿ ವ್ಯಾಪ್ತಿಯಲ್ಲಿ ಒಂದು ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ದೀವಿ. ಅದರಲ್ಲಿ ನಮ್ಮ ಹಿಂದೂ ಮುಸ್ಲಿಂ ಎಲ್ಲ ವರ್ಗದವರು ನಮಗೆ ಸಾಥ್ ಕೊಟ್ಟವ್ರೆ, ಬಂದವರು ಭಾಗವಹಿಸಿದ್ದಾರೆ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ಈಗ ಯಾರೋ ಮರ್ಯಾದೆ ಕೊಡೋದಿಲ್ಲ, ಅವ್ರು ಕೊಡೋದಿಲ್ಲ. ನಾನು ಒಬ್ಬ ಮುಸ್ಲಿಂ ಆಗಿ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ, ನಾವು ಹಿಂದೂ ಧರ್ಮ ಸನಾತನ ಧರ್ಮಕ್ಕೆ ಅಪಾರವಾದ ಗೌರವ ಐತೆ. ನಾವು ಇವತ್ತುವರೆಗೂ ಯಾರಿಗೋ ಹಿಂದೂ ಧರ್ಮಕ್ಕೆ ಯಾರು ಬೈಯೋದು ಮಾಡಿರಲಿ ಅದಿರಲಿ ಯಾವ ಥರದ ತೊಂದರೆ ಬೈಯೋದು ಮಾಡೋದು ಇವತ್ತುವರೆಗೂ ಯಾರು ಮುಸ್ಲಿಂ ಮಾಡಲ್ಲ, ಇನ್ನು ಮುಂದೆನೂ ಮಾಡೋಕ್ಕೆ ಬರಲ್ಲ, ಮಾಡೋದು ಇಲ್ಲ. ಇವತ್ತು ನಾನು ಯಾವ ಥರ ನಾವು ಕನ್ನಡ, ನಾನು ಒಬ್ಬ ಕನ್ನಡಿ ಭಕ್ತ, ನಾನು ಒಬ್ಬ ಕನ್ನಡಿಗ ಅಂತ ನಮ್ಮ ದೇಶದಲ್ಲಿ ನಮ್ಮ ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಒಬ್ಬ ಕನ್ನಡಿಗ ಅಂತ ನನಗೆ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಅದೇ ತಕ್ಕಂಗೆ ಒಂದು ಮಾದಪ್ಪ ಸಾಂಗ್ನ ಕೂಡ ಎಲ್ಲರ ಮುಂದೆ ಹಾಡು ಹಾಡಿದ್ದೀನಿ. ಯಾಕಂದರೆ ನಾನು ಭಕ್ತಾನೆ, ಎಲ್ಲ ದೇವ್ರಿಗೆ ನಾನು ಗೌರವ ಕೊಡ್ತೀನಿ, ಅಪಾರವಾದ ಗೌರವ ಐತೆ. ಇದನ್ನು ಹಾಡು ಹಾಡಿ ನಾನು ಸಾಬೀತು ಮಾಡಿದ್ದೀನಿ. ದಯವಿಟ್ಟು ಒಂದು ಪ್ರಸಾರ ಮಾಡಿ ಜನಕ್ಕೆ ಒಂದು ಮೆಸೇಜನ್ನು ಕೊಡಬೇಕು ಅಂತ ಇವತ್ತು ಬಂದಿರೋದು.
ಸರ್, ಈಗ ಹಿಂದೂ ಮುಸ್ಲಿಮ್ನ ಬೇರೆ ಮಾಡ್ತೀವಿ ಅನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆ ಏನಿರ್ಕೊಂಡೆ ಅವ್ರಿಗೆ ಯಾರಿಗೆ ಬೇರೆ ಅವ್ರು ಇರ್ತಾರಾ? ಹಿಂದೂ ಮುಸ್ಲಿಂ ಬೇರೆ ಮಾಡೋದಕ್ಕೆ ಏನು ಸೊಳ್ಳೆನಾ? ಅವ್ರಿಗೆ ಕಳಿಸ್ಬಿಡ್ತೀನಿ, ಬಾಂಗ್ಲಾದೇಶ್ ಕಳಿಸ್ಬಿಡ್ತೀನಿ, ಪಾಕಿಸ್ತಾನಕ್ಕೆ ಕೊಡ್ಬಿಡ್ತೀನಿ. 20-30 ಕೋಟಿ ಜನಸಂಖ್ಯೆ ಇರೋದು ಮುಸ್ಲಿಮ್ಸು ಮೈನಾರಿಟಿ, ಏನು ಸೊಳ್ಳೆನಾ ಓಡಿಸ್ಬಿಡೋಕ್ಕೆ? ಓಡಿಸ್ತೀನಿ ಓಡಿಸ್ತೀನಿ ಅಂತ ಎಂತಂಥವ್ರು ಓಡಿಸ್ಬಿಟ್ರು, ಅವರೇ ಓಡ್ತಾರೆ. ನಾವು ಹಿಂದೂ ಮುಸ್ಲಿಮು ಒಂದಾಗಿದ್ದೀವಿ, ಇನ್ನು ಮುಂದೆನೂ ಒಂದಾಗಿರ್ತೀವಿ.
Thank you.